Hi ಎಲ್ಲರಿಗೂ ನಮಸ್ಕಾರ. ಇದು ಅಮ್ಮ ಹಾಕಿದ ಮೆಣಸಿನ ಬೀಜ. ಈಗ ಹೂ ಬಿಟ್ಟು ಮೆಣಸಿನ್ಕಾಯಿ ಬಿಡ್ತಾ ಇದೆ ನೋಡಿ, ತುಂಬಾ ಖುಷಿ ಆಯಿತು. ಇನ್ನು ಪುಟ್ಟ ಪುಟ್ಟ ಮೆಣಸಿನ್ಕಾಯಿ. ಅಮ್ಮ ಇದ್ದಿದ್ರೆ ಅವರು ತುಂಬಾ ಸಂತೋಷ ಪಡ್ತಾಯಿದ್ರು ನೋಡಿಬಿಟ್ಟು. ಯಾವ ಎರೇಸರು?
ಮ್ಯಾಜಿಕ್ ಎರೇಸರ್ ಓಪನ್ ಮಾಡಿ.
ತೋರಿಸು.
ಏನಾದರೂ ಇದೆಯಾ?
ಇಲ್ಲ.
ನೀಟಾಗಿ ನೋಡ್ಕೊ, ಒಳಗಡೆ ಏನಾದರೂ ಇದೆಯಾ?
ಇಲ್ಲಪ್ಪ.
ಇಲ್ಲ ಅಲ್ಲ, ಅಶೋರ.
ಹ್ಞೂ ಹ್ಞೂ
ಇವಾಗ ನೋಡು, ಎರೇಸರ್.
ಹ್ಞೂ
ಇದ್ರೊಳಗಡೆ ಒಂದು ಎರೇಸರ್ ಇದೆ.
ಹೆಂಗೆ ಮಾಡಿದೆ
ಹೆಂಗೆ ಗೊತ್ತಾ? ಇದು ಫಸ್ಟು ಇದು ಲಾಕ್, ಇಲ್ಲಿ ಲಾಕ್ ಆಗಿದೆ. ಈ ಕಡೆ ದಬ್ಬಿದ್ರೆ ಅನ್ಲಾಕ್ ಆಗುತ್ತೆ. ಆಮೇಲೆ ಆಫ್ ಮಾಡೋಣ ಬ ಇದನ್ನ ಒತ್ತಿದಾಗ ನೀಟಾಗಿ ಆಮೇಲೆ ಇಲ್ಲಿ ಬರುತ್ತೆ.
ಹ್ಞೂ ಹ್ಞೂ
ಇದೊಂದು ಬಾಕ್ಸ್ ಇದೆ ಇಲ್ಲೊಂದು
ಎಲ್ಲಿಂದ ಸಿಗುತ್ತೆ ಇದೆಲ್ಲ?
ಅಂಗಡಿಯಿಂದ.
ಹ್ಞೂ, ಚೆನ್ನಾಗಿದೆ. ಮಾಮೂಲಿ ಪೆನ್ಸಿಲು.
ಇದು ಮಾಮೂಲಿ ಅಲ್ಲ, ಇದು ಫ್ಲೇರ್ ಕಂಪ್ನಿದು ಟ್ವೆಂಟಿ ರುಪೀಸ್ದು.
ಮತ್ತೆ ಹ್ಞೂ
ಇದು ಬಂದು ಪೆನ್ ಪೆನ್ಸಿಲ್, ಪೆನ್ ಪೆನ್ಸಿಲ್ ಇದು
ಹ್ಞೂ ಪೆನ್ ಪೆನ್ಸಿಲಾ?
ನೋಡು, ಇಲ್ಲಿ ಇದಿದೆಯಲ್ಲ ಎರೇಸರ್ ಬದಲು ಇಲ್ಲಿ ಪ್ಲಾಸ್ಟಿಕ್ ಕೊಟ್ಟಿದ್ದಾರೆ.
ಹಾಂ, ಓ ಹಾಂ,
ಇದು ನಾವು ಹಿಂಗೆ ಪ್ರೆಸ್ ಮಾಡಿದ್ರೆ ಇಲ್ಲಿ ಲೆಡ್ ಬರುತ್ತೆ. ಪೆನ್ಸಿಲಲ್ಲಿ ಎಷ್ಟು ಉದ್ದ ಲೆಡ್ ಇರುತ್ತೋ ಅದರಲ್ಲೂ ಇದರಲ್ಲೂ ಆದರೆ ಅಷ್ಟೇ ಉದ್ದ ಇರುತ್ತೆ.
ಓ ನೋಡೋದಕ್ಕೆ ಸೇಮ್ ಪೆನ್ಸಿಲ್ ಥರನೇ.
ಅದೇ ಇದ್ರ ಸ್ಪೆಷಲ್ ಅಂದರೆ ಅದೇ. ಹೊಸದಾಗಿ ಫ್ಲೇರ್ ಕಂಪ್ನಿ, ಟ್ವೆಂಟಿ ರುಪೀಸ್ ಒಂದು.
ಸರಿನಪ್ಪ.
ಎರಡು ಒಂದೇ ಪ್ರೈಸು. ಇದು ಟ್ವೆಂಟಿ ರುಪೀಸ್, ಇದು ಟ್ವೆಂಟಿ ರುಪೀಸ್.
ಇದು ನನ್ನ ಮಗ ಸ್ಪೆಷಲಾಗಿ ತಂದಿದ್ದ ಪ್ರಾಡಕ್ಟ್ಸು. ಸಂಜೆ ಆಗಿತ್ತು, ಈಗ ತಾನೇ ಆಫೀಸಿಂದ ಬಂದಿದ್ದೆ. ಏನಾದರೂ ತಿನ್ನಬೇಕು ಅಂತ ಚಿಕ್ಕದಾಗಿ ಹಸಿವಾಗ್ತಾ ಇತ್ತು. ಮನೇಲಿ ಬ್ರೆಡ್ ಇತ್ತು, ಹಾಗೆ ಬ್ರೆಡ್ ಟೋಸ್ಟ್ ಮಾಡ್ಕೊಳ್ಳೋಣ ಅಂತ ರೆಡಿ ಮಾಡ್ಕೊಳ್ತಾ ಇದ್ದೆ. ಒಂದು ಬೌಲ್ಗೆ ಚಿಕ್ಕದಾಗಿ ಹೆಚ್ಚಿಟ್ಕೊಂಡಿರೋ ಬೆಳ್ಳುಳ್ಳಿ ಮತ್ತು ಹಸಿಮೆಣಸಿನ್ಕಾಯಿ, ಸ್ವಲ್ಪ ಉಪ್ಪು, ಒಂದೆರಡು ಸ್ಪೂನ್ ಬೆಣ್ಣೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಫ್ರಿಜ್ಜಲ್ಲಿಟ್ಟಿರೋ ಬೆಣ್ಣೆ ಸ್ವಲ್ಪ ಗಟ್ಟಿಯಾಗಿತ್ತು. ಇದಿಷ್ಟನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಎಲ್ಲ ಮಾಡಾದಮೇಲೆ ಇದನ್ನು ಪಕ್ಕಕ್ಕೆ ಎತ್ತಿಟ್ಕೊಂಡು ಸ್ಟವ್ ಹಚ್ಚಿ ತವ ಮೇಲೆ ಸ್ವಲ್ಪ ಬೆಣ್ಣೆ ಹಾಕಿ ಅದನ್ನು ನೀಟಾಗಿ ಸ್ಪ್ರೆಡ್ ಮಾಡಿಕೊಂಡು ಎರಡು ಪೀಸ್ ಬ್ರೆಡ್ಡನ್ನು ಮೊದಲಿಗೆ ಬಿಸಿ ಮಾಡ್ಕೊಳ್ತಾ ಇದ್ದೀನಿ.
ಸ್ವಲ್ಪ ಬಿಸಿ ಆದಮೇಲೆ ಇನ್ನೊಂದು ಕಡೆ ತಿರುವಾಕಿ ಏನು ರೆಡಿ ಮಾಡಿಟ್ಟಿದ್ವಿ ಬೆಣ್ಣೆನ ಅದನ್ನು ಹಾಕಿ ನೀಟಾಗಿ ಸ್ಪ್ರೆಡ್ ಮಾಡ್ಕೊಳ್ತಾ ಇದ್ದೀನಿ. ಅದ್ರ ಮೇಲೆ ಇನ್ನೊಂದು ಬ್ರೆಡ್ ಇಟ್ಟು ಎರಡೂ ಕಡೆ ಕ್ರಿಸ್ಪಿ ಆಗೋವರೆಗೂ ಬೇಯಿಸ್ಕೊಂಡ್ರೆ ಬ್ರೆಡ್ ಟೋಸ್ಟ್ ರೆಡಿಯಾಗುತ್ತೆ. ಇದನ್ನು ಬಿಸಿ ಕಾಫಿ ಜೊತೇಲಿ ಸಂಜೆ ಟೈಮಲ್ಲಿ ಕುಡಿತಾಯಿದ್ರೆ ಒಳ್ಳೆ ಟೇಸ್ಟಿ ಇರುತ್ತೆ. ಹಾಗೆ ಊಟಕ್ಕೆ ಸಿಂಪಲಾಗಿ ಒಂದು ಪಲಾವ್ ಮಾಡ್ಕೊಳ್ತಾ ಇದ್ದೀನಿ. ಅದ್ರ ಜೊತೇಲಿ ಪನ್ನೀರ್ ಫ್ರೈ ಕೂಡ ಮಾಡ್ಕೊಳ್ತಾ ಇದ್ದೀನಿ. ಅದಕ್ಕೆ ಮೊದಲು ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿರೋ ಪನ್ನೀರನ್ನ ಒಂದು ಬೌಲ್ಗೆ ಹಾಕಿ ಅದಕ್ಕೆ ಸ್ವಲ್ಪ ಅರಿಶಿಣ, ಖಾರದ ಪುಡಿ, ಉಪ್ಪು ಹಾಕಿ ಸ್ವಲ್ಪ ಮೊಸರು ಹಾಕಿ ನೀಟಾಗಿ ಮಿಕ್ಸ್ ಮಾಡಿ ಇದನ್ನು ಪಕ್ಕಕ್ಕೆ ಎತ್ತಿಟ್ಕೊಳ್ತಾ ಇದ್ದೀನಿ. ಪನ್ನೀರನ್ನ ಪಕ್ಕಕ್ಕೆ ಎತ್ತಿಟ್ಟು ಪಲಾವ್ಗೆ ಏನು ಬೇಕೋ ಅದನ್ನು ತರಕಾರಿನೆಲ್ಲ ಹೆಚ್ಚಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಸ್ಟವ್ ಹಚ್ಚಿ ಕುಕ್ಕರ್ ಇಟ್ಬಿಟ್ಟು ಸ್ವಲ್ಪ ಬೆಣ್ಣೆ ಹಾಕಿ ಪನ್ನೀರ್ನೆಲ್ಲ ನೀಟಾಗಿ ಫ್ರೈ ಮಾಡಿಕೊಂಡು ಒಂದು ಬೌಲ್ಗೆ ಎತ್ತಿಟ್ಕೊಳ್ತಾ ಇದ್ದೀನಿ. ಅದೇ ಕುಕ್ಕರಲ್ಲಿ ಸ್ವಲ್ಪ ಎಣ್ಣೆ ಹಾಕಿ ಸಾಸಿವೆ, ಜೀರಿಗೆ, ಇನ್ನು ಮಸಾಲ ಸ್ಪೈಸಸ್ ಏನಿದೆ ಅದನ್ನೆಲ್ಲ ಹಾಕಿ ಹೆಚ್ಚಿಟ್ಕೊಂಡಿರೋ ತರಕಾರಿ, ಈರುಳ್ಳಿ, ಮೆಣಸಿನ್ಕಾಯಿ, ಟೊಮೆಟೊ ಹಾಕಿ ಅದನ್ನೆಲ್ಲ ಚೆನ್ನಾಗಿ ಫ್ರೈ ಮಾಡಿಕೊಂಡು ಮತ್ತು ಕ್ಯಾರೆಟು, ಬೀನ್ಸು, ಬೀಟ್ರೋಟು, ಕಾರ್ನ್, ಹಸಿ ಬಟಾಣಿ ಇಷ್ಟನ್ನು ಹಾಕಿ ನೀಟಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇದಕ್ಕೆ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಕೂಡ ಸೇರಿಸ್ತಾ ಇದ್ದೀನಿ. ತರಕಾರಿ ಎಲ್ಲ ಸ್ವಲ್ಪ ಸಾಫ್ಟ್ ಆದಾಗ ಫಾಲೋಡ್ ಬೈ ಬೇಸಿಕ್ ಮಸಾಲೆ ಮನೇಲಿ ಏನೇನಿದೆ ಅದು ಎಲ್ಲ ಮಸಾಲೆನೂ ಹಾಕ್ತಾಯಿದ್ದೀನಿ. ಗರಂ ಮಸಾಲ, ಖಾರದ ಪುಡಿ, ಅರಿಶಿನ, ಕೊತ್ತಂಬರಿ ಕಾಳಿನ ಪುಡಿ, ಸ್ವಲ್ಪ ಬಿರಿಯಾನಿ ಪೌಡ್ರು ಕೂಡ ಹಾಕಿದ್ದೀನಿ. ಇಷ್ಟನ್ನು ಹಾಕಿ ನೀಟಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಲಾಸ್ಟಲ್ಲಿ ಸ್ವಲ್ಪ ಇಂಗು, ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ.
ಇದಕ್ಕೆ ಒಂದು ಕಪ್ ಆಗುವಷ್ಟು ಅಕ್ಕಿನ ತೊಳೆದು ಇಟ್ಟಿದ್ದೀನಿ, ಅದನ್ನು ಸೇರಿಸ್ತಾ ಇದ್ದೀನಿ. ಈ ಅಕ್ಕಿಗೆ ನೀವು ಎಷ್ಟು ನೀರು ಬೇಕು ಅನಿಸುತ್ತೋ ಅಷ್ಟು ನೀರನ್ನು ಹಾಕಿ ಕುಕ್ಕರ್ನ ಮುಚ್ಚಿ ಒಂದು ಅಥವಾ ಎರಡು ವಿಷಲ್ ಕೂಗಿದ್ರೆ ಸಾಕಾಗುತ್ತೆ. ಕುಕ್ಕರ್ ವಿಷಲ್ ಆಗಿದೆ. ಇದನ್ನು ಪಕ್ಕಕ್ಕೆ ಎತ್ತಿಟ್ಕೊಂಡು ಸೂಪ್ ಮಾಡೋಣ ಅಂತ ರೆಡಿಮೇಡ್ ಪ್ಯಾಕೆಟು. ಇದಕ್ಕೆ ಒಂದು ಪಾತ್ರೆ ಇಟ್ಕೊಂಡು ಒಂದು ಕಪ್ ಆಗುವಷ್ಟು ನೀರು ಹಾಕಿ ಪ್ಯಾಕೆಟ್ ಏನಿದೆ ಅದು ಪೌಡ್ರನ್ನ ಒಂದು ಕಪ್ಪಿಗೆ ಹಾಕಿಟ್ಕೊಳ್ತಾ ಇದ್ದೀನಿ. ನೀರು ಬಿಸಿ ಆದಮೇಲೆ ಪೌಡ್ರ್ ಇರೋ ಗ್ಲಾಸಿಗೆ ಹಾಕಿ ನೀಟಾಗಿ ಮಿಕ್ಸ್ ಮಾಡಿಕೊಂಡ್ರೆ ಕಾರ್ನ್ ಸೂಪ್ ಇದು ಅದು ಕೂಡ ರೆಡಿಯಾಗುತ್ತೆ. ಕುಕ್ಕರ್ ಕೂಡ ತಣ್ಣಗಾಗಿದೆ. ಇದಕ್ಕೆ ಸ್ಪ್ರಿಂಗ್ ಆನಿಯನ್ನ ಹಾಕ್ತಾಯಿದ್ದೀನಿ. ಒಂದು ಸ್ಪೂನ್ ಬೆಣ್ಣೆ ಕೂಡ ಹಾಕಿ ನೀಟಾಗಿ ಮಿಕ್ಸ್ ಮಾಡಿ ಒಂದು ಪ್ಲೇಟ್ ಮುಚ್ಚಿ ಒಂದು ಎರಡು ನಿಮಿಷ ಮಾಗೋದಕ್ಕಿಡ್ತಾ ಇದ್ದೀನಿ. ಸಿಂಪಲ್ಲಾಗಿರೋ ಡಿನ್ನರ್ ರೆಡಿಯಾಗಿದೆ. ಸರ್ವ್ ಮಾಡೋಣ ಬನ್ನಿ. ಒಂದು ಪ್ಲೇಟ್ಗೆ ಮೊದಲಿಗೆ ಪಲಾವ್, ಬಿಸಿಯಾಗಿರೋ ಪಲಾವ್ ಹಾಕ್ತಾಯಿದ್ದೀನಿ. ಜೊತೆಗೆ ಪನ್ನೀರ್ ಏನು ಸ್ಟಾರ್ಟಿಂಗಲ್ಲಿ ಡ್ರೈ ರೋಸ್ಟ್ ಮಾಡಿದ್ದೆ ಅದನ್ನು ಈ ರೀತಿ ಕಡ್ಡಿಗೆ ಸಿಗಿಸ್ಬಿಟ್ಟು ಇಡ್ತಾಯಿದ್ದೀನಿ. ಸ್ವಲ್ಪ ಪನ್ನೀರ್ ಕೂಡ ಹಾಕ್ತಾಯಿದ್ದೀನಿ. ಹಾಗೆ ಸೂಪು ಏನು ಮಾಡಿದ್ದೆ ಕಾರ್ನ್ ಸೂಪು ಅದನ್ನು ಕೂಡ ಸರ್ವ್ ಮಾಡ್ತಾಯಿದ್ದೀನಿ. ಇದ್ರ ಜೊತೆಗೆ ಒಂದೆರಡು ಸೌತೆಕಾಯಿ ಕೂಡ ಇಡ್ತಾಯಿದ್ದೀನಿ. ತುಂಬಾ ಚೆನ್ನಾಗಿತ್ತು ಪಲಾವ್, ಪನ್ನೀರ್ ಮತ್ತು ಸೂಪ್ ಕೂಡ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. Thank you.